ಏ ಮಂಗ್ಯಾಡ್ಸಿ ಮಕ್ಕಳೇ, ನಿಮ್ಮಿಂದ ಮಾರ್ಕೆಟ್ ಲಾಸ್ಟ್ ಆಗೈತೆ, ನಡ್ರಿ ಅಂದ್ರ.
ಮಾರ್ಕೆಟ್ ಅಂದ್ರೆ ಏನ್ಲಿ?
ಕಾಯಿಪಲ್ಲೆ ಮಾರ್ಕೆಟ್.
ಏ ಹೋರೋಲೆ.
ಏ ಹೋಗುದಿಲ್ಲ.
ಏ ಬೂಟ್ ಕೊಟ್ಟವ್ರಲೇ, ಒಂದ್ ಬೂಟ್ ತಗೊಂಡ್ ಏನ್ ಮಾಡ್ತೀರಿ?
ನಾವ್ ಏನ್ರ ಮಾಡ್ತೀವಿ?
ಏ ಒಂದ್ ಬೂಟ್ ತಗೊಂಡ್ ಏನ್ ಮಾಡ್ಲು?
ಮುಗ್ಳಾಗ ಇಟ್ಕೋ.
ಯಾವಾಗ ನಮ್ಗೆ ಆಫೀಸಿಂದ ಹೊರಗೆ ಹಾಕ್ಯಾರ, ಅವ್ನ ಕೈಯಾಗ ನಾವು ಕ್ಲೀನರ್ ಆಗಿರ್ಬೇಕು.
ಏ ಮಂಗೆ ಆಡ್ಸಿ ಮನೆ ಕ್ಲೀನ್ ಅಲ್ಲ, ಆಫೀಸರ್ ಆಗೋಣ ಆಫೀಸರ.
ಏನೋ ಒಂದ್ ಆಗುಂತು.
ಅದು ಬಿಡು, ಸಿಗರೇಟ್ ಕೊಡು.
ಸಿಗರೇಟ್ ಇಲ್ಲ,
ರೊಕ್ಕಾರ ಕೊಡು, ಮರ ತೊಗೊಂಬರ್ತೀನಿ.
ರೊಕ್ಕ ಇಲ್ಲ ಮಾರ.
ಕರೆಗಿಲ್ಲ ಅಲ್ಲೇ?
ಏ ಇಲ್ಲ ಮಾರ, ರೊಕ್ಕ ಇಲ್ಲ.
ಕರೆಗೂ
ಕರೆ ಇಲ್ಲ, ರೊಕ್ಕ ಇಲ್ಲ.
ಆಯ್ತು.
ಲೇ ಅಲ್ಲೇ ಕೈ ಹಾಕತಿ.
ಸಿಗರೇಟ್ ತೆಗಿತಿಲ್ಲ ಅಯ್ಯ ಮರ, ಒಯ್ದು ಕಿಸೆದಾಗ ಇಟ್ರೆ ಯಾರು ತುಳು ಮಾಡ್ತಾರ ಅಂತಂದು ಇಲ್ಲಿ ಇಟ್ಟಿನಿ.
ಅಲ್ಲ.
ಈ ಗಾಡಿ ನೋಡಕತ್ತೆ ನನ್ನ ಮುಖ ಹರಿತು, ಮುಖ ನೋಡ್ತೇನೆ ಸೇಮ್ ನಮ್ಮ ಹುಡುಗಿಗತ್ಲೇನೆ ಐತಿ ಗಾಡಿ. ಈ ಗಾಡಿ ತಗೋಬೇಕೈತ ನನ್ ಕನಸೈತು ಮರೆ.
ಹೌದು ಹೌದು.
ಭಾರಿ ಐತು ಮರೆ ಗಾಡಿ.
ದೋಸ್ತ, ಇದು ಗಾಡಿ ಮಾರಿ BMW ತಗೋಪ ನೀನು.
ಏ ನಾಳೆ ಮಾರ ಬಿಡು ಮಾರ.
ಏ ನಾಳೆಗೆ ಲೋ ಮರಿ, ಇವತ್ತೇ ಮಾರ್ಬೇಕು, ಈ ಸದ್ಯ ಮಾರ್ಬೇಕು, ಅದು ಕಡಿಮೆ ರೇಟ್ನಾಗ.
ಕಡಿಮೆ ರೇಟಿಗೆ ಹತ್ರಿ.
ಇದು ಮಾರಿ BMW ತೋತಿ.
ಹಾ ಹಾ,
ತಗೋ, ನಾನು ಹೆಲಿಕಾಪ್ಟರ್ ಸರ್ವಿಸ್ ಕೊಟ್ಟಿನಿ, ತಗೋಬೇಕು ನಾನು.
ಹೌದಾ? ಆಯ್ತು ಆಯ್ತು.
ಏ ಅಣ್ಣ, ಗಾಡಿನ ತಗೋತೀನಿ ಅಣ್ಣ.
ನೀ ತಗೋತ್ಯಾ? ಹೇ ಆಗಲ್ಲ ನಿನ್ನ ಕಡೆ. ಹೇ ನೀ ಏನ್ ತಗೋತಿ? ನಿನ್ನ ಮುಖ ನೋಡೋ ತಗೊಳಕ ಅನ್ಸಲ್ಲ ನೀ.
ಏನ್ ಮುಖ ನೋಡಿ ತಗೊಳ? ಹೊಲ ಅವಲಿ, ಮನಿ ಅವಲಿ, ಬೆಕ್ಕಾಗಲಿ ಗಾಡಿ ತಗೊಳ್ಳೋಣ. ಎಷ್ಟ್ ರೇಟ್ ಹೇಳ?
ತಗೊಂಡೆ ಬಿಡು ಮಟ್ಟ.
ಏನು ಗಾಡಿ ತಗೋತಾನಕತ್ತಲ್ಲ,
ತಗೋತಿರ್ಬೇಕು, ಹೊಲ ಮನಿ ಅನ್ನತ್ತಾನ ತಗೋತಿರ್ಬೇಕು ಕೇಳವ.
ತಗೋತಾನಂತೆ ಹೇಳ.
ತಗೋತ ರೊಕ್ಕ ಇದ್ದಂಗ ಇರ್ಬೇಕು.
ಹಾ, 35,000 ರೂಪಾಯಿ ನೋಡು.
35,000?
ಏ ದೋಸ್ತ ನೋಡು, ಕಡಿಮೆ ರೇಟ್ದಾಗ ಕೊಡತ್ತಾರ, ಏನ್ರ ಐತೆ ನೋಡು.
ಏ ಸುಮ್ಮನೆ ಏನಾಗಲ್ಲ ಗೊತ್ತಲ್ಲ ನಂಗೆ. ಬಾ ಅಣ್ಣ, ನಮ್ ಕೈಯಾಗ ಕ್ಯಾಶ್ ಇಲ್ಲ,
ಕಿಸಿದ ಚೆಕ್ ಮಾಡಿ, ಪ್ಯಾಕೆಟ್ ಆಗಿರ್ಬೇಕು.
ಪಾಕೆಟ್ನಾಗಿಲ್ಲ, ಫೋನ್ ಪೇ.
ಫೋನ್ ಪೇ.
ಫೋನ್ ಪೇ ಎಲ್ಲಿದ್ ಬರ್ತದೋ ಮಾರ? ಏನು
ಹಾ,
ಏ ಇದು ಎಲ್ಲಿ ತಂದು?
this is a business. Business ಯಾರು ಮಾಡ್ತಾರೋ ಅವ್ರ ಕಡೆ ಇರ್ತಾ ಇದು. ಬಾ, ಸ್ಕ್ಯಾನರ್ ಫೋನ್ ಪೇ ಮಾಡ್ರಿ.
ರೊಕ್ಕ ಅಂತೂ ಬಂದು ಚಾವಿ ಕೊಡ್ರಿ ಗಾಡಿ.
ಚಾವಿ
ಚಾವಿ ಚಾವಿ
ಚಾವಿ ಅಂತ ಕೊಡು.
ಚಾವಿ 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 ಚಾವಿ. ಹಾ, ಚಾವಿ ಇಲ್ಲ ಐತ್ ನೋಡಿ ಚಾವಿ. ಹಾ, ಚಾವಿ ಚಾವಿ ತಗೋರಿ ತಗೋರಿ.
ನಮ್ಮನ್ನ ಹುಚ್ಚ ಹೊಡ್ಸಿ ಮಕ್ಕಳು ಮಾಡ್ರಿ ಏನೋ, ಇಂಥ ಚಾವಿ ಕೊಡತ್ತಿರಲ್ಲ ಗಾಡಿದು.
ಏ ಮಂಗೆ ಆಡ್ಸಿ ಮಗನೇ, ಇದು ನ್ಯೂ ಜನರೇಷನ್ ಗಾಡಿ ಐತದು.
ಹಾ
ಇಂಥ ಗಾಡಿಗೆಲ್ಲ ಅಂತ ಚಾವಿನೇ ಬಂದದ.
ಏ ಇರ್ಲಿ ಇರ್ಲಿ.
ಹಾಕ್ ನೋಡು, ಒಂದ್ಸಲ ಹಾಕ್ ನೋಡು.
ದೋಸ್ತ ಕಲ್ಟಿ ಆಗಿ ಮಾಡಿ.
ಹಾ, ನೋಡ್ ನೋಡ್ ದೋಸ್ತ, ಇಲ್ಲಿ ನಾವು ಶೋರೂಮ್ ಹೋಗ್ಬೇಕು, BMW showroom ಗಾಡಿ ತಗೊಳಕ. ಅದಕ್ಕೆ ನೀವು ಗಾಡಿ ಚಾಲಕ ಅಂತ ಹೋಗ್ಬಿಡ್ರಿ. ಹಾ ಹಾ, ನಾವ್ ಬರ್ತೇವ, ಹೋಗ್ಬಿಡ್ರಿ.
ಚಂದ ನೋಡ್ಬರಿ ಗಾಡಿ.
ಹೋಗ್ಬಿಡ್ರಿ ಹೋಗ್ಬಿಡ್ರಿ.
ನನ್ ಗಾಡಿಗೆ ಏನ್ ಮಾಡತ್ತಾರ? ಏ ಸರಿ, ಏನ್ ಮಾಡತ್ತ ಗಾಡಿ ಮುಂದೆ?
ನಿನ್ನ ಗಾಡಿ ಅನ್ನಕ್ ಏನ್ ಪ್ರೂಫ್ ಐತಿ ಇದಕ್ಕೆ?
ಏನ್ ಪ್ರೂಫ್ ಐತಿ? ಚಾವಿ ತೋರ್ಸ್ ನಿಂದು.
ತಗೋ, ಇಲ್ಲಿ ಐತಿ ನೋಡು.
ಏ ಏನು ಅಡ್ಸಿ ಮಕ್ಕಳ, ಮೈ ಚಾವಿ ಇದ್ದಂಗ್ ಗಾಡಿ ಚಾವಿ ಅಂತೀರಿ. ಇಲ್ಲಿ ನೋಡಿ, ಗಾಡಿ ಚಾವಿ ಇಲ್ಲಿ ಐತಿ. ಏ ಏ ತೆಗೆ, ಸರಿ ಸರಿ. ಹುಚ್ಚ ಮಕ್ಕಳ, ಮನೆ ಹೋಗ್ರಿ.
ರೊಕ್ಕ ಅಣ್ಣ.
ಕನಸು ನನ್ಸಕ್ಕ ಅಂದ್ರೆ ಕನಸಾಗಿ ಹೋಯ್ತು. 35,000 ರೂಪಾಯಿ ಪಡ್ಕೊಂಡು ಹೋದ್ನಲ್ಲಿ ಹೆಂಗ್ ಮಾಡುದು? ಅಯ್ಯಪ್ಪ.
ಇರ್ಲಿ ಬಾಣ, ಫೋನ್ ಪೇ ನಾ ಮಾಡಿನ ಬಾಯಿ.
ಏ ಅದ್ಯಾಕೆ ಲಡ್ಸೈತಿ?
ನೋಡ್ ದೋಸ್ತ, ಇಲ್ಲಿ ದೊಡ್ಡ ಕೋಟ್ಯಾಧಿಪತಿಗಳು ಏನ್ ಮಾಡ್ತಾರ, ಕೈಯಾಗ ಬಂಗಾರ ಚೈನ್ ಇರ್ತದ, ಬಂಗಾರ ಚೈನ್ ಅಳಗಾಡಿಸ್ತಾರ. ಅದಕ್ಕಿಂತ ತೆಳ ಶ್ರೀಮಂತರು ಏನ್ ಮಾಡ್ತಾರ, ಕೈಯಾಗ ಕ್ಯಾಚ್ ಇರ್ತದ, ಅದಕ್ಕೆ ಅಳಗಾಡಿಸ್ತಾರ. ನನ್ ತಾಕ ರೊಕ್ಕಿಲ್ಲ, ಅದಕ್ಕೆ ಫೋನ್ ಅಳಗಾಡ್ಸಕತ್ತೀನಿ.
ಅದು ಹೋಲ್ ಬಿಡು ದೋಸ್ತ, ಹೊಟ್ಟೆ ಯಾಕೋ ತಳಮಳ ಅನ್ಸತ್ತದು.
ಸಿಗರೇಟ್ ತಿನ್ನು.
ಹೇಳ್ತೀನ.
ನೋಡ್ ದೋಸ್ತ, ನಾನು ಹೇಳ್ತೀನಿ ಅನ್ನಾಕ್ತಿಲ್ಲ, ಸಿಗರೇಟ್ ತಿನ್ನ ಅನ್ನಕತ್ತೀನಿ.
ಅದು ಹೋಲ್ ಬಿಡು, ಹೊಸ ಭಾಳ ಆತದ.
ಸುಬಳಗದ ನಡಿ ಬಾ. ಅಣ್ಣ, ಹಿಂಗ್ಯಾಕ್ ನಿಂತೀರಿ?
ಮಾಡಕ್ಕೇನು ಕೆಲ್ಸ ಇಲ್ಲ, ಸುಮ್ಮನೆ ನಿಂತೀವಿ.
ಏ ಏನಾಗೈತೆ ಹೇಳು ಮಾರ, ಹಿಂಗ್ಯಾಕ್ ಮಾಡತ್ತೀರಿ?
ಅಲ್ಲ, ಖಾನಾವಳಿ ಮುಂದೆ ಎದಕ್ ನಿಂದಿರ್ತಾರ? ಊಟ ಮಾಡಕ್ ನಿಂತೀವಿ.
ಏನ ಊಟ ಮಾಡಕ್ ಹಿಂಗ್ ಪಾಳ ಹಚ್ಚಿರ?
ಹೌದಾ? ಬಿರಿಯಾನಿ ರೆಡಿ ಇದೆ? ಮಟನ್ ಬಿರಿಯಾನಿ.
ಬಿರಿಯಾನಿ
ಭಾಳ ಮಾಡಿರಿ ಬಿರಿಯಾನಿ.
ಭಾಳ ಬಿಡ್ರಲ್ಲ.
ಹಾ, ಅದಾರ.
ಏ, ಲೆಗ್ ಪೀಸ್ ಫ್ರೀ ಕೊಡ್ಬೇಕಲ್ಲ, ಮಟನ್ ಲೆಗ್ ಪೀಸ್.
ಲೆಗ್ ಪೀಸ್ ಏ ಭಾಳ ಅದಾವ ಲೆಗ್ ಪೀಸ್. ಹಾ, ಎಲ್ಲ ರೆಡಿ ಗರಂ ಐತಿಲ್ಲ, ಹುಡುಗ್ರು ಅದಾರ ಭಾಳ.
ಬಿರಿಯಾನಿ ರೇಟ್ ಭಾಳ ಹೆಚ್ಚಾಕೈತಿ, ಸುಮ್ಮನೆ ನಾವು ಇಲ್ಲೇ ತಿಂತೇವಪ್ಪ.
ರೇಟ್ ಭಾಳ. ಏ ಎಲ್ಲ ಕುಡ್ಸಿ 150 ಪ್ಲೇಟ್ ಹೋಮರ ಒಯ್ದು ಮತ್ತೆ ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ತಿನ್ನೋದು ಬಿರಿಯಾನಿ, ಮತ್ತೆ ಹೋಗಿ ಪಾರ್ಸಲ್ ಕೊಟ್ಟು ಕಳಿಸ್ತಾನ ಫ್ರೀ ಆಗಿ. ಹಂಗೆ ಲೆಗ್ ಪೀಸ್ ಫ್ರೀ ಹೋಮರ.
150 ರೂಪಾಯಿ ಪ್ಲೇಟಾ?
150 ರೂಪಾಯಿ ಪ್ಲೇಟ್ ಅತ್ತ, ಎಷ್ಟು ಬೇಕಾದಷ್ಟು ತಿನ್ಬೇಕತ್ತ. ಲೆಗ್ ಪೀಸ್ ಫ್ರೀ ಆತು. ಯಾವ್ದು ಮಟನ್ ದಿಲ್ಲ?
ನೋಡ್ ದೋಸ್ತ, ನಾವು 30 ಪ್ಲೇಟ್ ಪಾರ್ಸಲ್ ತೊಗೊಳಮು, ಹೊರಗೆ ಹೋಗಿ 400 ರೂಪಾಯಿ ಹಂಗೆ ಮಾರುಮು. This is a business.
ಹಾ ಹಾ, ಮಸ್ತ್ ಐತಿ ದೋಸ್ತ ಪ್ಲಾನ್. ಅಣ್ಣ, ನಮ್ಗೊಂದು 10 ಪ್ಲೇಟ್ ಪಾರ್ಸಲ್ ಮಾಡಿಬಿಡ್ರಿ.
ಅಣ್ಣ, ಸ್ವಲ್ಪ ಬರ್ಕೋತೀನಿ ರೀ, ನೆನಪಾಗ್ಬಿಡ್ತದ. ಹಾಂ, ಹೇಳ್ರಿ, ನಿಮ್ಗೆ ಎಷ್ಟು ಪ್ಲೇಟ್?
10 ಪ್ಲೇಟ್ ಹಾಕ್ರಿ.
10 ಪ್ಲೇಟ್ ರೀ. ನಿಮಗ್ರಿ?
ನಿಮ್ಗೆ ಪ್ಲೇಟ್?
ಏ ಅಂದ್ರಪ್ಪ, ರೊಕ್ಕ ಆ ಕಡೆ ಹಾರೋಗ್ ಮಾಡಿ ಏನ ಅದೇನ ಮಾತಾಡೋಕ್ ಬಾ, ಕೆಲ್ಸದ ಬಾ. ಹಾ, ನಿಮ್ ಬಿರಿಯಾನಿ ರೆಡಿ ಆಗೈತ್ರಿ. ನೀವ್ ಏನ್ ಮಾಡ್ತೀರಪ್ಪ ಅಂದ್ರ ಸ್ಟೇಟ್ ಹೋಗಿ ಲೆಫ್ಟ್ ಹೊಡ್ರಿ, ಅಲ್ಲಿ ಒಂದು ದಾಬಾ ಐತಿ, ಆ ದಾಬಾದ ಕುಂತ್ರಿ ನಾವು ಒಂದೇ ಹೋಗಿ ಬರ್ತೇವೆ. ನೋಡ್ರಿ ಬನ್ನಿ.
ಬಿರಿಯಾನಿ ಅಂತೇಳಿ.
ಏನು ಅಣ್ಣ, ಇಲ್ಲಿ ಬಿರಿಯಾನಿ ಅಂಗಡಿ ಇಲ್ಲ ಅಣ್ಣ?
ಇಲ್ಲಿ ಯಾವ್ದು ಬಿರಿಯಾನಿ ಅಂಗಡಿ ಇಲ್ಲ, ಇನ್ನ 4 ಕಿಲೋಮೀಟರ್ ಹೋಗ್ಬೇಕು ನೀವು, ಅಲ್ಲಿ ಸಿಗ್ತದ ಬಿರಿಯಾನಿ.
ಅಲ್ಲ, ನಾವ್ನ ಬಿರಿಯಾನಿ ತಿನ್ನಿಸ್ನಂತೇಳಿ ಬಾಯಾಗ ಲಾಂಡ್ ಇಟ್ಟು ಹೋದ್ರಲ್ಲೋ ಮಾರ್ರೆ.
ಲಬ ಲಬ ಎದಿಗೆ ಹೋಗ್ಕೊಂಡ ಬೇಡ ಬೇಡ ಅಂದ್ರೆ ಲಾಂಡ್ ಇಟ್ಟು ಹೋದ್ ನೋಡಲ್ಲಿ.
ಕಾರ್ ಕಡೆ ಮುಂದೆ ಏನೇ ಮಾಡತ್ತಾರಲ್ಲ ಇತ್ತು.
ಹೌದಲ್ಲ.
ನೋಡಿ ನೋಡಿ, ಕಾರ್ ಕಡೆ ಏನು ವರ್ಕೌಟ್ ಆಕತ್ತೇನ.
ಬಾ, ಏನೋ ಒಂದ್ ಆತದ ಬಾ.
ನನ್ನ ಗಾಡಿ ಚಾವಿಲ್ಲ ಚಾಲು ಹಾಕದ.
ಹೌದಾ ಅಣ್ಣ?
ಹ್ಞೂ ಒಳ್ಳೆ ಸುಳ್ಳು ಐತಿ ನನಗೆ.
ಏನಾಗೈತ್ರಿ?
ನನ್ನ ಗಾಡಿ ರೀ ಚಾವಿಲ್ಲ ಚಾಲು ಹಾಕತ್ ಹೇಳಕತ್ತಿದ್ದೀರಿ.
ಇಷ್ಟೇ ನಮ್ಮ ಗಾಡಿ ಡ್ರೈವರ್ ಹೊಡಿತಾನ.
ಹಾ, ಮತ್ ಗಾಡಿ ಅವರು ಡ್ರೈವರ್ ಹೊಡಿತಾನ.
ಅದು ಹೊಲ್ಬಿಡ್ರಿ, ನಾನು ಪರ್ಸನಲ್ ಹೇಳ್ತೀನಿ. ಮೊನ್ನೆ ಒಂದು BMW 13 Pro Plus Max ಗಾಡಿ ತೊಗೊಂಡೇನ್ರಿ ನಾ.
ಹಾ ರೀ, ಅದೇ ಹೋಗಿ ಬತ್ರಿ.
ಹೇ, 2 ದಿನ ಆಯ್ತ್ರಿ ಲಾಂಚ್ ಆಗಿ, ಹೊಸ ವರ್ಜನ್ ಬಿಟ್ಟಾರ್ರಿ.
ಹೌದ್ರಾ? ಏ ಬಿಟ್ರು ಬಿಟ್ಟಿರ್ಬೇಕ, ಏನೇನೋ ಬರಾಕತ್ತಾವ ಈಗ ಮೊದ್ಲೇ.
ಅದು ಹೋಲ್ ಬಿಡ್ರಿ, ಮೊನ್ನೆ 3 ಹೆಲಿಕಾಪ್ಟರ್ ತಗೊಂಡಾರಿ ಹೀರೋ ಹೋಂಡಾ ಪ್ಲಸ್. ಏನ್ ಮಾಡ್ತೀರಿ, ನಮ್ ಡ್ರೈವರ್ ಸೈಕಲ್ ಹೊಡ್ಯಾಕತ್ತಾನ.
ಸೈಕಲ್.
ಬಂಗಾರದು.
ಬಂಗಾರ
ಏ ಬಿಡು ಅಲ್ಲೇ, ಅದೇ ಕೇಳಾಕತ್ತಿ. ಮೊದ್ಲೇ ನೋಡಾಕತ್ತಾರ, ಕಳ್ರಗತಿ ಕಾಣಕತ್ತಾರ. ಸುಮ್ಮನೆ ಏನ ಮಾಡಿ ಬಿಡು ಅಲ್ಲೇ.
ಏ ಅಣ್ಣ, ಅದು ಹೋಲ್ ಬಿಡು ಅಣ್ಣ, ನಿಮ್ಮಂತ ಕೂಡ ಸೆಲ್ಫಿ ಹೊಡ್ಕೊಂಡ್ರೆ ನಮ್ದು ಏನೋ ಒಂದ್ ದೊಡ್ಡ ಗೌರವ ಬರ್ತದ, ನಮ್ ಏರೋ ಎಲ್ಲ ತೋರಿಸ್ಬಿಡ್ತೇವೆ ನಾವು.
ಸರಿ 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 ಸರಿ,
ಅಣ್ಣ ಒಂದ್ ಸೆಲ್ಫಿ thanks ಅಣ್ಣ, ನಿಮ್ಮಂತ ಕೂಡ ಕೂಡ ಅಣ್ಣ, ಮೇರ ಎಲ್ಲ ಪಬ್ಲಿಕ್ ಮಾಡ್ಬಿಡ್ತೇವೆ ನಾವು.
ಓಕೆ ಓಕೆ. ತೋರ್ಸ್ರಿ ಚಾವಿ ಸೆಟ್ಟಿಂಗ್ ಸರ್ ಏನಿದು?
ಏ ಅದೇನ್ರಿ ಅಣ್ಣ, ಈ ಬಟನ್ ಒತ್ತಿದ್ರೆ ಲಾಕ್ ಹಾಕದ್ರಿ, ಈಗ ಇದು ಒತ್ತಿದ್ರೆ ಸ್ಟಾರ್ಟ್ ಆಗ್ಬಿಡ್ತದ್ರಿ.
ಹಾಂ ಹಾಂ ಹಾಂ, ಅವು ತಗೊಂಡಮ್ಲೆ.
ಏ ಅವನು ಆಮೇಲೆ ರೀ ಅದು ಅನ್ಲಾಕ್ ಮಾಡಿದ್ರಿ ಅದು.
ಇದು ಹೌದೇನ್ರಿ?
ಹಾ ರೀ,
ಅಲ್ಲೇ ನಿಂತೇವಿ, ಸ್ವಲ್ಪ ನೋಡ್ರಿ, ಚಾಲು ಮಾಡಿ ನೋಡೋಣ.
ಹಾ ನಿಂದ್ರಿ ನಿಂದ್ರಿ ಅಣ್ಣ. ಅಣ್ಣಾರ ನಿಮ್ಮಂತವ್ರು ನಮ್ ಗಾಡಿ ಮುಟ್ಟಿದ್ರೆ ನಮ್ಗೆ ದೊಡ್ಡ ಗೌರವ ರೀ. ಈಗ ತಗೋರಿ.